ಇನ್ನು ಬಿಗ್ ಬಾಸ್ನಲ್ಲಿ ಈಗ ಸ್ಪಂದನ ಕಾಲ್ ಕಟ್ಟಾಗಿದೆ ಎಂಬ ಮಾಹಿತಿ ಬರ್ತಂಥದ್ದು. ಇದು ನಿಜ ಕೂಡ ಆಘಾತಕಾರಿ ಸುದ್ದಿ. ಮತ್ತು ಬಿಗ್ ಬಾಸಲ್ಲಿ ಈಗ ಸ್ಪಂದನ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಆದರೆ ಸದ್ಯಕ್ಕೆ ಅವರು ಆಸ್ಪತ್ರೆಗೆ ಸೇರ್ಕೊಂಡಿದ್ದಾರೆ. ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳ್ಬೋದು. ಕೊಟ್ಟಂಥ ಟಾಸ್ಕ್ನಲ್ಲಿ ಅವರು ಈಗ ಜಾರಿ ಬಿದ್ದಂಥ ಪರಿಣಾಮವಾಗಿ, ಜಾರಿ ಬಿದ್ದಂತಂದರೆ ಈಗ ಚೆಂಡು ಟಾಸ್ಕನ್ನು ಕೊಟ್ಟಿದ್ದಾರೆ. ಮೊದಲನೇ ಟಾಸ್ಕ್ ಈ ವಾರದ ಕೊಟ್ಟಂಥದ್ದು. ಈ ಟಾಸ್ಕ್ನಲ್ಲಿ ಚೆಂಡು ಎಂಟು ಚೆಂಡುಗಳನ್ನು ಒಂದೇ ಬಾರಿ ಎತ್ಕೊಂಡು ಬರೋದಕ್ಕೆ ಕೇಳಿರ್ತಾರೆ. ಆ ಸಂದರ್ಭದಲ್ಲಿ ಅದು ಎತ್ಕೊಂಡು ಬರೋಂಥ ಸಂದರ್ಭದಲ್ಲಿ ನಡೆದಿರುವಂಥ ದುರ್ಘಟನೆ ಅಂತ ಹೇಳ್ಬೋದು. ಹೌದು, ರಘು ಅವರು ಚೆಂಡನ್ನು ಎತ್ಕೊಬರೋಂಥ ಸಂದರ್ಭದಲ್ಲಿ ನೇರವಾಗಿ ಜಾರಿ ಬಿದ್ದುಬಿಟ್ಟಿದ್ದಾರೆ. ಅದು ಜಾರಿ ನೇರವಾಗಿ ಇವ್ರ ಮೇಲೆ ಬಿದ್ದಿರುವಂಥದ್ದು. ಯಾರ ಮೇಲೆ? ನಮ್ಮ ಸ್ಪಂದನ ಅವರ ಮೇಲೆ. ಸ್ಪಂದನ ಮೊಣಕಾಲ ಮೇಲೆ ಬಿದ್ದಂಥ ಪರಿಣಾಮವಾಗಿ ಅವರ ತೂಕಕ್ಕೆ ಅವರ ಮೊಣಕಾಲು ಮುರಿತವಾಗಿದೆ. ಸದ್ಯ ಇದೇ ಬಗ್ಗೆ ರಜತ್ ಮತ್ತು ಚೈತ್ರ ಕೂತ್ಕೊಂಡು ಅಲ್ಲಿ ಮಾತಾಡ್ತಿದ್ದಾರೆ. ಹೌದು, ಅಲ್ಲಿ ಕಾಲಿನ ಆ ಚರ್ಮದಲ್ಲಿ ಮೂಳೆ ಎದ್ದು ಬರ್ತಿ ಕಾಣ್ತಾ ಇತ್ತು. ಅವ್ರು ತುಂಬ ನರಳಾಡ್ತಿದ್ದು ಗೊತ್ತಾಗಿ ಕಾಲು ಕಟ್ಟಾಗಿದೆ ಅಂತ ಅನಿಸ್ತದೆ ಅಂತಂದರೆ, ಹಾಗೆ ಮೂಳೆ ಅದು ಆಚೆ ಬಂದಿದೆ, ಅದು ಮೂಳೆ ಆಚೆ ಬಂದಿರೋದಕ್ಕೆ ಅಲ್ಲಿ ಕಾಣ್ತಾ ಇದ್ದಿದ್ದು ಅಂತೇಳಿ ರಜತ್ ಕೂಡ ಹೇಳಿದ್ದಾರೆ. ಅಲ್ಲಿಗೆ ಕ್ಲಿಯರ್ ಆಗಿ ಗೊತ್ತಾಗ್ತಿರೋದು ಏನಪ್ಪ ಅಂತಂದರೆ, ಸ್ಪಂದನ ಅವರು ಕಾಲೇ ಕಟ್ಟಾಗಿದೆ ಎಂಬ ಮಾಹಿತಿ ಸಿಗ್ತಾ ಇರೋಂಥದ್ದು. ಸದ್ಯಕ್ಕೆ ಈಗ ಅವ್ರ ಆಸ್ಪತ್ರೆಗೆ ಸೇರಿದ್ದಾರೆ. ಬಿಗ್ ಬಾಸ್ನಲ್ಲಿ ವೈದ್ಯರ ಅವಶ್ಯಕತೆ ಇದೆ ಅಂತ ಕೂಗಾಡಿ ಹೇಳಿದ್ದಾರೆ. ತಕ್ಷಣ ಅವ್ರನ್ನ ಕರೆದುಕೊಂಡು ಕೂಡ ಈಗ ಹೋಗಿದ್ದಾರೆ.